ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Poornima Kannada vlog. Hi ಸ್ವಾಮಿ, ನಮಸ್ಕಾರ. ಹಾಯ್.
ಹೇಳಿ ಏನು?
ಈಗಾಗಲೇ ನನ್ನ ತಂಗಿ ನನ್ನ ಚಾನಲ್ಗೆ ನಿಮ್ಮೆಲ್ಲರನ್ನೂ welcome ಮಾಡಿದ್ದಾಳೆ. ಸೊ ಇವತ್ತೇನಪ್ಪ ನಾವು ಮಾಡ್ತಾ ಇರೋದು ಅಂತಂದರೆ, ನಮ್ಮ ಅಂಕಲ್ ಸ್ವಾಮಿಗಳು ನಾಳೆ ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಸೊ ಸ್ವಲ್ಪ ಅವರಿಗೆ ಅಲ್ಲಿ ಹೋಗೋ ಟೈಮ್ ಟ್ರಾವೆಲಿಂಗಲ್ಲಿ ಟ್ರಾವೆಲಿಂಗಲ್ಲಿ ಅವ್ರಿಗೊಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡೋಣ, ತಿಂಡಿ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ನಾವು ಬಂದು ಮಾಡ್ತಾಯಿದ್ದು. ನಾನು ನನ್ನ ಸಿಸ್ಟರು ಸ್ವಲ್ಪ ಎಲ್ಲ ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ನೆಕ್ಸ್ಟು ಸ್ವಲ್ಪ ಐಟಮ್ಸ್ ತರಬೇಕಿತ್ತು, ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದು. ನಾನು ಬರೀ ಇಲ್ಲಿ ಗಾಡಿ ಓಡಿಸೋ ಥರ ಪೋಸ್ ಅಷ್ಟೇ ಕೊಡ್ತಾಯಿರೋದು, ಯಾಕೆಂದರೆ ನನಗೆ ಗಾಡಿ ಓಡ್ಸೋಕ್ಕೆ ಬರೋದಿಲ್ಲ. ನನ್ನ ತಂಗಿನೇ ಗಾಡಿ ಓಡಿಸೋದು, ಅವಳ ಜೊತೆ ನಾನು ಅವಳು ಹೊರಟು. ಅಲ್ಲಿಂದ ಹೊರಟರು. ನೆಕ್ಸ್ಟ್ ಹೋಗಿದ್ದು ನಾವು ಒಂದು ಅಂಗಡಿಗೆ ಹೋಗಬೇಕಿತ್ತು, ಸ್ಟೋರಿಗೆ ಹೋದೋ, ಪ್ರಾವಿಷನ್ ಸ್ಟೋರಿಗೆ. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಐಟಮ್ಸ್ ತೊಗೋಬೇಕಿತ್ತು. ನಾವು ಮಸಾಲ ಒಗ್ಗರಣೆ ಪುರಿ ಮತ್ತು ಸ್ವಲ್ಪ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ ಅಷ್ಟೇ. ಅವರು ಜಾಸ್ತಿ ಸ್ವೀಟ್ ಏನು ತಿನ್ನಲ್ಲ. ಇವತ್ತು ಈವ್ನಿಂಗ್ ಹೋಗಿ ನಾಳೆ ಅಷ್ಟೊತ್ತಿಗೆ ಟೂ ಡೇಸಲ್ಲೆಲ್ಲ ವಾಪಸ್ ಬರ್ತಾರೆ. ಇವತ್ತು ಹೋಗೋದು, ನಾಳೆ ಈವ್ನಿಂಗ್ ಅಷ್ಟೊತ್ತಿಗೆ ಬರೋದು, ಆ ಥರ ಮಾಡ್ಕೊಂಡಿರೋದು. ಸೊ ಹಾಗಾಗಿ ನಾವು ಹೋಗಿ ಸ್ವಲ್ಪ ಐಟಮ್ಸ್ ತೊಗೊಂಡು, ಹಾಗೆ ನಮ್ಮ ಆಂಟಿ ಕಾಲ್ ಮಾಡಿದರು, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ತಗೊಬನ್ನಿ ಪುರಿ ಒಗ್ಗರಣೆಗೆ ಅಂತ ಹೇಳಿದರು. ಸೊ ಅದ್ರ ಫ್ರೆಶ್ ಇತ್ತು ಸೊಪ್ಪೆಲ್ಲ, ಸ್ವಲ್ಪ ತೊಗೊಬಿಟ್ಟು ಹಾಗೆ ಹೋದೋ. ನೋಡಿ ಎಲ್ಲ ತೊಗೊಂಡು ಬಂದಾಯಿತು. ಇನ್ನು ಹೋಗಿ ನೆಕ್ಸ್ಟು ಬಂದುಬಿಟ್ಟು ಕರ್ಜಿಕಾಯಿಗೆಲ್ಲ ರೆಡಿ ಮಾಡ್ಕೊತಿದ್ದು. ನಾವಿಲ್ಲಿ ಕಾಯಿ ತುರ್ಕೊಳ್ಳೋಣ ಅಂದ್ಕೊಂಡು, ಕಾಯಿ ತುರಿಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ನಾನು ಆಂಟಿ ಮಿಕ್ಸಿಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಡೋಣ, ಗ್ರೈಂಡ್ ಆಗುತ್ತೆ, ಅದಿನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದು. ಇದು ಆಲ್ ವೀಡಿಯೋ ಕ್ರೆಡಿಟ್ಸ್ ಎಲ್ಲ ನನ್ನ ತಂಗಿಗೆ ಹೋಗಬೇಕು, ಅಂದರೆ ನಮ್ಮ ಅಂಕಲ್ ಮಗಳಿಗೆ. ಅವರು ಒಂಥರ ನನಗೆ ಅಮ್ಮ ಥರನೇ. ಸೊ ಇವ್ರು ಬಂದುಬಿಟ್ಟು ನನಗೆ ತಂಗಿ, ಯಾಕೆಂದರೆ ನಾವು ಚಿಕ್ಕ ನನ್ನ ಮದುವೆಗೆ ಬಂದಾಗಲಿಂದ ಇವ್ರಿಗೆ ನಮಗೆ ತುಂಬ ಬಾಂಡಿಂಗ್ ಬೆಂಗಳೂರಿಗೆ ಬಂದಾಗಲಿಂದ. ಸೊ ಆಲ್ಮೋಸ್ಟ್ ನಾವೆಲ್ಲ ಒಂದು ರಿಲೇಷನ್ ಥರನೇ ಇದ್ದೀವಿ. ನನಗೆ ಅಮ್ಮಗಿಂತ ಹೆಚ್ಚಾಗಿದ್ದಾರೆ ಆಂಟಿ. ಸೊ ಹಾಗಾಗಿ ಅವ್ರ ಮನೆ ಫಂಕ್ಷನಲ್ಲಿ ಎಲ್ಲದರಲ್ಲೂ ನಾನು ಇರ್ತೀನಿ, ನಮ್ಮ ಮನೆ ಫಂಕ್ಷನಲ್ಲಿ ಎಲ್ಲದರಲ್ಲೂ ಅವ್ರು ಇರ್ತಾರೆ. ಹಾಗಾಗಿ ಆಂಟಿ ಫೋನ್ ಮಾಡಿತ್ತು, ಬಾಮ್ಮ ಸ್ವಲ್ಪ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಹೋಗಿ ತಿಂಡಿ ಮಾಡ್ತಾಯಿದ್ದೆ. ಇದು ಎಲ್ಲ ವೀಡಿಯೋ ಮಾಡಿರೋದು ಬಂದುಬಿಟ್ಟು ನನ್ನ ತಂಗಿ. ಸೊ ಕರ್ಜಿಕಾಯಿಗೆಲ್ಲ ಮಿಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ನಾನು ಕರ್ಜಿಕಾಯ್ದು ಹಾಳೆ ಒತ್ಕೊಡ್ತಾಯಿದ್ದೆ. ನನ್ನ ತಂಗಿ ಎಲ್ಲ ಒತ್ಬಿಟ್ಟು ಹಾಕ್ತಾಯಿದ್ಲು. ಹಾಗೆ ಒಂದು ವೀಡಿಯೋ ಕೂಡ ಮಾಡಿದ್ಲು. ಆಗ ಪೋಸ್ ಕೊಡು ಅಂತ ಅಂದ್ಲು, ಕೊಡ್ತಾಯಿದ್ದೆ ಅಷ್ಟೇ.
ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಶಬರಿಮಲೆಗೆ ಹೋಗೋರಿಗೆಲ್ಲರಿಗೂ ಗೊತ್ತಿರುತ್ತೆ ಕಳಿಸ್ಕೊಟ್ಟಿರೋ ಅವ್ರ ಯಜಮಾನ್ರಿಗಳಿಗೆಲ್ಲ. ಮಕ್ಕಳಿಗೆ ನಮ್ಮ ಅಂಕಲ್ ಸ್ವಾಮಿ ಮತ್ತು ಅವ್ರ ಮಗ ಸ್ವಾಮಿ ಇಬ್ಬರೂ ಕೂಡ ಹಾಕಿದ್ರು. ಸೊ ಇಲ್ಲಿ ನೋಡಿ, ನಾವು ಇಲ್ಲಿ ಬಂದುಬಿಟ್ಟು ಇಲ್ಲಿ ಪುರಿ ಪುರಿ ಒಗ್ಗರಣೆ ಹಾಕ್ತಾಯಿದ್ದೀವಿ. ಸೊ ಇದು ಬಂದುಬಿಟ್ಟು ಅವರಿಗೆ ಎಲ್ಲಿ ಈಗ ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ಏನಾದರೂ ತಿನ್ನೋಕ್ಕಿರಲಿ ಅಂತ ಅಂದ್ಬಿಟ್ಟು ಮಾಡ್ತಿರೋದಷ್ಟೇ. ಅವ್ರು ನಮ್ಗೆ ಜಾಸ್ತಿ ತಿಂಡಿ ಏನು ಬೇಡ, ನಾವು ಹೋಗಿ ಈವ್ನಿಂಗ್ ಹೋಗಿ ನಾಳೆ ಬೆಳಗ್ಗೆ ಅಥವಾ ನಾಳೆ ಸಂಜೆ ಅಷ್ಟೊತ್ತಿಗೆಲ್ಲ ವಾಪಸ್ ಬರ್ತೀವಿ, ಹಾಗಾಗಿ ಸ್ವಲ್ಪ ಮಾಡಿ ಸಾಕು ಅಂತ ಅಂದರು. ಹಾಗಾಗಿ ಅವರಿಗೆ ಎಷ್ಟು ಬೇಕಷ್ಟು ಮಾಡಿ ಫಸ್ಟೇ ಅವರಿಗೆ ಎತ್ತಿಟ್ಬಿಟ್ಟು ಲಾಸ್ಟಿಗೆ ಬಂದವರಿಗೆ ಸ್ವಲ್ಪ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಅದು ಸಪ್ರೇಟ್ ಮಾಡಿ ನಾವು ಮಾಡಿಕೊಟ್ಟಂಗೆ ನಮ್ಮ ಆಂಟಿ ಎಲ್ಲ ಬೇಯಿಸ್ತಾಯಿದ್ರು. ಸೊ ಬೇಯಿಸಿ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮರ್ಕಿನ ಹಿಟ್ಟು ಉಳಿದಿತ್ತು, ಅದರಲ್ಲಿ ಸ್ವಲ್ಪ ಪುರಿ ಹಳೆ ಥರ ಮಾಡೋಣ ಅಂದ್ಬಿಟ್ಟು ಅದನ್ನು ಮಾಡ್ತಾಯಿದ್ದು. ಸೊ ಈ ಈ ಎಲ್ಲ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡೋದನ್ನಂತೂ ಮರಿಬೇಡಿ. ಎಲ್ಲ ಮಾಡಿ ಸ್ವಲ್ಪ ಮಾಡಿರೋ ತಿಂಡಿ ನಾವು ಕೂಡ ಟೇಸ್ಟ್ ಮಾಡಿ ಮನೆಗೆ ಬಂದು. ಇದಾಗಿತ್ತು ಇವತ್ತಿನ video. Thanks for watching. Bye bye.